ದೆಹಲಿಯಲ್ಲೇ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಾಲಿಬಾನಿ ಪ್ರೋಟೋಕಾಲ್ ಅನುಸರಿಸಲಾಯ್ತಾ? ಮಾತು ಮಾತಿಗೆ ನಾರೀ ಶಕ್ತಿ ಅನ್ನೋರು ಯಾಕೆ ಹೀಗೆ ಯಾರದ್ದೋ ಸಿದ್ಧಾಂತಕ್ಕೆ ಮಣಿದು ಕೂತ್ರು? ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರೊಂದಿಗಿನ ಪತ್ರಿಕಾಗೋಷ್ಠಿಗೆ ಮಹಿಳಾ ವರದಿಗಾರರನ್ನ ಯಾಕೆ ಆಹ್ವಾನಿಸಲಿಲ್ಲ? ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇದಕ್ಕೆ ಹೇಗೆ ಅವಕಾಶವನ್ನು ಮಾಡಿಕೊಟ್ರು? ಅಫ್ಘಾನ್ ವಿದೇಶಾಂಗ ಸಚಿವ ಅಮೀರ್ ಮುತ್ತಕಿ ಮತ್ತು ಅಫ್ಘಾನ್ ನಿಯೋಗ ನವದೆಹಲಿಯಲ್ಲಿದೆ. ಆಪರೇಷನ್ ಸಿಂಧೂರ್ ನಂತರ ಭಾರತ ಈ ಭೇಟಿಯಿಂದ ಬಹಳಷ್ಟು ನಿರೀಕ್ಷಿಸ್ತಾ ಇದೆ. ಇಂತಹ ಹೊತ್ತಲ್ಲಿನ ಈ ಮಹತ್ವದ ಪತ್ರಿಕಾಗೋಷ್ಠಿ ಈಗ ವಿವಾದಕ್ಕೆ ಒಳಗಾಗಿದೆ. ಪತ್ರಿಕಾಗೋಷ್ಠಿಗೆ ಮಹಿಳಾ ವರದಿಗಾರರನ್ನ ಆಹ್ವಾನಿಸದೇ ಇದ್ದದ್ದು ಬಹಳ ಟೀಕೆಗೆ ತುತ್ತಾಗಿದೆ. ಮಹಿಳಾ ವರದಿಗಾರರು ಇದನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಮಾತ್ರವಲ್ಲ, ಅದನ್ನ ಆರ್ಎಸ್ಎಸ್ ಮತ್ತು Taliban ನ ಸಿದ್ಧಾಂತಕ್ಕೆ ಹೋಲಿಸಿದ್ದಾರೆ. Taliban ಅಡಿಯಲ್ಲಿ ಅಫ್ಘಾನಿಸ್ತಾನದಲ್ಲಿ ಮಹಿಳೆಯರಿಗೆ ಏನಾಯಿತು ಅನ್ನೋದು ಗೊತ್ತೇ ಇರುವ ವಿಚಾರ. ಅಲ್ಲಿ ಮಹಿಳೆಯರಿಗೆ ಜೀವನ ಕಷ್ಟಕರವಾಗಿದೆ, ಅವರ ಮೂಲಭೂತ ಹಕ್ಕುಗಳನ್ನ ಕಿತ್ಕೊಳ್ಳಲಾಗಿದೆ ಅನ್ನೋ ಗಂಭೀರ ಆರೋಪ Taliban ಮೇಲಿದೆ. ಆದರೆ ಅಫ್ಘಾನ್ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದಾಗ ಕೆಲವು ಪ್ರಮುಖ ಮಹಿಳಾ ವರದಿಗಾರರು ತಮ್ಮನ್ನ ಆಹ್ವಾನ ಮಾಡದಿರುವ ಬಗ್ಗೆ ಆಕ್ಷೇಪ ತೆಗೆದ್ರು. ವಿದೇಶಾಂಗ ವ್ಯವಹಾರಗಳ ಬಗ್ಗೆ ಆಳವಾದ ತಿಳುವಳಿಕೆ ಹೊಂದಿರುವ ಮಹಿಳಾ ವರದಿಗಾರರಿಗೆ ಇಲ್ಲಿ ಎಂಟ್ರಿ ಇರಲಿಲ್ಲ. ಈ ಕ್ರಮಕ್ಕೆ ವಿಪಕ್ಷಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿವೆ. ಪ್ರಿಯಾಂಕಾ ಗಾಂಧಿ ವಾದ್ರಾ ಈಗ ಮೋದಿಯಿಂದ ಇದಕ್ಕೆ ಉತ್ತರ ಬೇಕು ಅಂತ ಕೇಳಿದ್ದಾರೆ. ಮಹಿಳಾ ಹಕ್ಕುಗಳ ಬಗೆಗಿನ ನಿಮ್ಮ ಬದ್ಧತೆ ಚುನಾವಣೆಯ ಹೊತ್ತಿನದ್ದಲ್ಲ ಅಂತಾದ್ರೆ ಭಾರತದ ಕೆಲವು ಸಮರ್ಥ ಮಹಿಳೆಯರನ್ನ ನಮ್ಮದೇ ನೆಲದಲ್ಲಿ ಯಾಕೆ ಅಗೌರವಿಸಲಾಗಿದೆ, ಅದಕ್ಕೆ ಹೇಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತ ಅವರು ಪ್ರಶ್ನಿಸಿದ್ದಾರೆ. Taliban ವಿದೇಶಾಂಗ ಸಚಿವರು ಮಹಿಳಾ ಪತ್ರಕರ್ತರನ್ನ ಹೊರತುಪಡಿಸಿ ಅವರದ್ದೇ ಶಿಷ್ಟಾಚಾರದೊಂದಿಗೆ ಭಾರತೀಯ ನೆಲದಲ್ಲಿ ಪುರುಷರಿಗೆ ಮಾತ್ರ ಪತ್ರಿಕಾಗೋಷ್ಠಿ ನಡೆಸೋಕೆ ನಮ್ಮ ಸರ್ಕಾರ ಹೇಗೆ ಅವಕಾಶ ಮಾಡಿಕೊಡ್ತು ಅಂತ ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಕೇಳಿದ್ದಾರೆ. ಈ ಬಗ್ಗೆ ಭಾರತ ಸರ್ಕಾರ ಯಾವ ಹೇಳಿಕೆ ನೀಡುತ್ತೆ ಅನ್ನೋದು ಅವರ ಪ್ರಶ್ನೆಯಾಗಿದೆ. ಅಫ್ಘಾನಿಸ್ತಾನದಲ್ಲಿ ಮಹಿಳೆಯರ ವಿಷಯದಲ್ಲಿ ಅಸ್ತಿತ್ವದಲ್ಲಿರುವ ನಿಯಮಗಳನ್ನ ಈಗ ಭಾರತದಲ್ಲಿಯೂ ಮಹಿಳೆಯರ ಮೇಲೆ ಹೇಗೆ ಹೇರೋದಕ್ಕೆ ಸಾಧ್ಯ? Taliban ವಿದೇಶಾಂಗ ಸಚಿವರ ಒತ್ತಡದಿಂದ ಇದೆಲ್ಲವೂ ನಡೆದಿದ್ಯಾ? ಇದನ್ ಯಾಕೆ ದೇಶದ ಪುರುಷ ಪತ್ರಕರ್ತರೊಬ್ಬರೂ ಪ್ರಶ್ನೆ ಮಾಡಲಿಲ್ಲ? ಬೇಟಿ ಬಚಾವೋ ಅನ್ನುವ ದೇಶದಲ್ಲಿ ಯಾಕೆ ಮಹಿಳೆಯರ ಬಗ್ಗೆ ಇಂತಹ ಅಗೌರವ ತೋರಿಸಲಾಗಿದೆ? ಕಾಂಗ್ರೆಸ್ನ ಹಿರಿಯ ನಾಯಕ ಪಿ ಚಿದಂಬರಂ ಈ ನಡೆಯನ್ನ ಖಂಡಿಸಿದ್ದಾರೆ. ಅಫ್ಘಾನ್ ವಿದೇಶಾಂಗ ಸಚಿವರ ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಪತ್ರಕರ್ತರಿಗೆ ಪ್ರವೇಶ ಇಲ್ಲದೆ ಇದ್ದದ್ದು ಅಚ್ಚರಿ ತಂದಿದೆ. ಅವರಿಗೆ ಅವಕಾಶ ನೀಡಲಿಲ್ಲ ಅನ್ನೋದು ತಿಳಿದಾಗ ಪುರುಷ ಪತ್ರಕರ್ತರು ಕೂಡ ಹೊರ ನಡೆದು ಪ್ರತಿಭಟಿಸಬೇಕಿತ್ತು ಅಂತ ಹೇಳಿದ್ದಾರೆ. ಹಿರಿಯ ಪತ್ರಕರ್ತೆ ಸುಹಾಸಿನಿ ಹೈದರ್ ಕೂಡ ಈ ಕ್ರಮವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಹಾಸ್ಯಾಸ್ಪದ ಅಂದ್ರೆ Taliban ವಿದೇಶಾಂಗ ಸಚಿವರು ಮಹಿಳೆಯರ ವಿರುದ್ಧದ ಅಸಹ್ಯಕರ ಮತ್ತು ಕಾನೂನು ಬಾಹಿರ ತಾರತಮ್ಯವನ್ನ ಭಾರತಕ್ಕೆ ತರೋಕೆ ಅವಕಾಶ ನೀಡಲಾಗಿದೆ ಅಂತ ಟೀಕಿಸಿದ್ದಾರೆ. ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ವಿದೇಶಾಂಗ ವ್ಯವಹಾರಗಳನ್ನ ವರದಿ ಮಾಡ್ತಿರುವ ಪತ್ರಕರ್ತೆಯರನ್ನೇ ಹೊರಗಿಡಲಾಗಿದೆ ಅಂತಂದ್ರೆ ಸರ್ಕಾರದ ನಿಲುವು ಏನಂತ ಕೇಳಲೇಬೇಕಾಗತ್ತೆ. ಹಿರಿಯ ಪತ್ರಕರ್ತೆ ಸ್ವಾತಿ ಚತುರ್ವೇದಿ ಕೂಡ ಭಾರತ ಸರ್ಕಾರದ ನಿರ್ಧಾರವನ್ನ ಖಂಡಿಸಿದ್ದು, ನೀವು ಅನಾಗರಿಕ Taliban ಗಳನ್ನ ನಮ್ಮ ದೇಶಕ್ಕೆ ಪ್ರವೇಶಿಸಲು ಅನುಮತಿಸುವ ಮೂಲಕ ಭಾರತೀಯ ಮಣ್ಣನ್ನ ಅಪವಿತ್ರಗೊಳಿಸ್ತೀರಿ, ನಂತರ ಶಿಲಾಯುಗದಿಂದಲೂ ಭಾರತದಲ್ಲಿ ಜಾರಿಯಲ್ಲಿರುವ ನಿಮ್ಮ ಸ್ತ್ರೀ ದ್ವೇಷ ಮತ್ತು ಲಿಂಗ ತಾರತಮ್ಯದ ಕಾನೂನುಗಳನ್ನ ಜಾರಿಗೊಳಿಸೋಕೆ ನೀವು ಸಂತೋಷದಿಂದ ಅವರಿಗೆ ಅವಕಾಶ ನೀಡ್ತೀರಿ ಅಂತ ಮೋದಿಯನ್ನ ಉದ್ದೇಶಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ವರದಿಗಾರರು ಪತ್ರಿಕಾಗೋಷ್ಠಿಗೆ ಹಾಜರಾಗುವುದನ್ನು ತಡೆಯುವ ಬದಲು ನೀವವರಿಗೆ ಲಿಂಗ ಸಮಾನತೆಯ ಪಾಠ ಕಲಿಸಬೇಕಾಗಿತ್ತು.
ನಮ್ಮ ಪ್ರಜಾಪ್ರಭುತ್ವ ಮೌಲ್ಯಗಳ ಪರವಾಗಿ ನಿಲ್ಲುವ ಧೈರ್ಯ ನಿಮಗಿಲ್ವೇ ಅಂತ ಕೇಳಿದ್ದಾರೆ. ಸರ್ಕಾರದ ನಿರ್ಧಾರವನ್ನ ವ್ಯಾಪಕವಾಗಿ ಖಂಡಿಸಲಾಗ್ತಿದೆ. ವಾಸ್ತವವಾಗಿ ಅಫ್ಘಾನ್ ವಿದೇಶಾಂಗ ಸಚಿವ ಅಮೀರ್ ಮುತ್ತಕಿ ಆಗಮನದ ಮೊದಲು ಯುವಕರು ಇಲ್ಲಿಗೆ ಬಂದು ಸಭೆಯ ವಿರುದ್ಧ ಪ್ರತಿಭಟಿಸಿದ್ರು. Taliban ಆಳ್ವಿಕೆ ಪ್ರಾರಂಭ ಆದಾಗಿನಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಿಂದ ಅಲ್ಲಿಂದ ಆಫ್ಘನ್ನರು ದೊಡ್ಡ ಪ್ರಮಾಣದಲ್ಲಿ ವಲಸೆ ಬಂದಿದ್ದಾರೆ ಮತ್ತವರು ದೆಹಲಿಯ ವಿವಿಧ ಪ್ರದೇಶಗಳಲ್ಲಿ, ವಿಶೇಷವಾಗಿ ಲಜ್ಪತ್ ನಗರದಲ್ಲಿ ನೆಲೆಸಿದ್ದಾರೆ. ಯಾಕಂದ್ರೆ Taliban ಆಡಳಿತ, ವಿಶೇಷವಾಗಿ ಮಹಿಳೆಯರಿಗಾಗಿ ಅದು ಹೊಂದಿರುವ ಕಠಿಣ ನಿಯಮಗಳು ಯಾವುದೇ ರೀತಿಯಲ್ಲಿ ಮಾನವೀಯವಲ್ಲ. ಮಹಿಳೆಯರಿಗೆ ಇದು ಬಹಳ ಕಠಿಣವಾಗಿದೆ. ಮಕ್ಕಳಿಗೆ ಶಾಲೆಗೆ ಹೋಗೋದಕ್ಕೂ ಕಷ್ಟ. ಆಫ್ಘಾನ್ ಮಹಿಳೆಯರ ಪರವಾಗಿ ಎಲ್ಲೂ ಯಾರೂ ಮಾತಾಡೋದಿಲ್ಲ. ಈಗ ಭಾರತ ಸರ್ಕಾರವು ಒಂದು ಸಂದಿಗ್ಧತೆ ಎದುರಿಸ್ತಿದೆ. ಯಾಕಂದ್ರೆ ಭಾರತ ಸರ್ಕಾರ ಅಫ್ಘಾನಿಸ್ತಾನದೊಂದಿಗಿನ ತನ್ನ ಸಂಬಂಧ ಸುಧಾರಿಸೋಕೆ ಬಯಸುತ್ತೆ. ಭಾರತಕ್ಕೆ ಭೇಟಿ ನೀಡಿದ ಆಫ್ಘಾನ್ ವಿದೇಶಾಂಗ ಸಚಿವರು ಯಾವುದೇ ಸಂದರ್ಭದಲ್ಲೂ ನಾವು ಆಫ್ಘಾನ್ ನೆಲದಲ್ಲಿ ಭಯೋತ್ಪಾದನೆ ಬೆಳೆಯೋಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಆಫ್ಘಾನಿಸ್ತಾನ ಭಾರತದೊಂದಿಗೆ ಎಲ್ಲ ರೀತಿಯಲ್ಲೂ ತನ್ನ ಸಂಬಂಧವನ್ನ ಅಧಿಕೃತವಾಗಿ ಮತ್ತೆ ಆರಂಭಿಸೋಕೆ ಬಯಸ್ತಿದೆ. ಭಾರತೀಯರು ಮತ್ತು ಆಫ್ಘಾನರು ಈಗಾಗಲೇ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಈ ಸರ್ಕಾರ ಮಾತ್ರವಲ್ಲ, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಭಾರತ ಅಲ್ಲಿ ಬಹಳಷ್ಟು ಹೂಡಿಕೆ ಮಾಡಿದೆ. ನಾವು ಅಲ್ಲಿ ಶಾಲೆಗಳನ್ನ ನಿರ್ಮಿಸಿದ್ದೇವೆ, ನಾವಲ್ಲಿ ದತ್ತಿ ಟ್ರಸ್ಟ್ಗಳನ್ನ ಸ್ಥಾಪಿಸಿದ್ದೇವೆ. ಭಾರತ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದೆ. ಈ ಬಾರಿಯೂ ಕೂಡ ಆಫ್ಘಾನ್ ವಿದೇಶಾಂಗ ಸಚಿವರು ಭೇಟಿ ನೀಡಿದಾಗ ಅವರಿಗೆ ಹಲವಾರು ಆಂಬ್ಯುಲೆನ್ಸ್ಗಳನ್ನ ಉಡುಗೊರೆಯಾಗಿ ನೀಡಲಾಯಿತು. ಭಾರತೀಯ ಕ್ರಿಕೆಟಿಗರು ಅಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಭಾರತ ಸರ್ಕಾರ ಸಂದಿಗ್ಧತೆ ಎದುರಿಸ್ತಿರ್ಬೋದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.